ಪುರುಷನೊಬ್ಬ ಮಹಿಳೆಯೊಂದಿಗೆ ಒಂದಾದಾಗ ಅವನು ನಿಜವಾಗಿಯೂ ಏನು ನೀಡುತ್ತಾನೆ ಎಂದು ನಿಮಗೆ ಗೊತ್ತೇ? ಅದು ಅವನ ದೇಹ ಮಾತ್ರವಲ್ಲ ಅಥವಾ ಕೇವಲ ಆನಂದವಲ್ಲ. ಅವನು ತನ್ನ ಆತ್ಮದ ಒಂದು ತುಣುಕನ್ನು ಆಕೆಗೆ ನೀಡುತ್ತಾನೆ. ಅದು ಪ್ರೀತಿಗಾಗಿ ಮತ್ತು ಸ್ವೀಕಾರಕ್ಕಾಗಿ ದೀರ್ಘಕಾಲದಿಂದ ಹಂಬಲಿಸುತ್ತಿರುವ ಒಂದು ಭಾಗ. ನೀವು ಸಹ ಈ ಹಂಬಲವನ್ನು ಅನುಭವಿಸಿರಬಹುದು. ಆದರೂ ಆತ್ಮದ ಈ ಕೂಗು ಹೆಚ್ಚಾಗಿ ಬಯಕೆಯ ಮುಖವಾಡದ ಅಡಿಯಲ್ಲಿ ಅಡಗಿಕೊಳ್ಳುತ್ತದೆ. ಈ ಮುಖವಾಡವು ಕಾಮ, ಆಕರ್ಷಣೆ ಅಥವಾ ಶಕ್ತಿಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತದೆ. ಆದರೆ ಒಳಗಿನಿಂದ ಅದು ಕೇವಲ ಸ್ವೀಕಾರಕ್ಕಾಗಿ ಕಾಯುತ್ತಿರುವ ಒಂದು ಮನವಿಯಾಗಿರುತ್ತದೆ. ಮನುಷ್ಯನಲ್ಲಿ ಅಡಗಿರುವ ಈ ಗುಪ್ತ ಹಸಿವು, ಇದು ಕಾಮವೋ ಅಥವಾ ಕರುಣೆಯೋ? ವಾಸ್ತವವಾಗಿ ಇದು ಬಾಲ್ಯದಲ್ಲಿಯೇ ಪ್ರಾರಂಭವಾಗುತ್ತದೆ. ಹುಡುಗನಿಗೆ ಬಾಲ್ಯದಿಂದಲೇ ಬಲಶಾಲಿಯಾಗಿರಿ, ಅಳಬೇಡಿ, ಭಾವನೆಯೇ ದೌರ್ಬಲ್ಯ ಎಂದು ಕಲಿಸಲಾಗುತ್ತದೆ. ಅವನ ಕೋಮಲ ಹೃದಯವನ್ನು ನಿಗ್ರಹಿಸಲಾಗುತ್ತದೆ. ಮತ್ತು ಹೀಗೆ ಮಾಡಿದಾಗ ಅವನೊಳಗೆ ಆಳವಾಗಿ ಒಂದು ಅಘೋಷಿತ ಹಸಿವು ಉಂಟಾಗುತ್ತದೆ. ಅವನು ದೊಡ್ಡವನಾದಾಗ ಅವನು ಈ ಹಸಿವು ಏನೆಂದು ಗುರುತಿಸಲು ವಿಫಲನಾಗುತ್ತಾನೆ ಮತ್ತು ಅದನ್ನು ಬಯಕೆಯೆಂದು ತಪ್ಪಾಗಿ ಭಾವಿಸುತ್ತಾನೆ. ಶಾಸ್ತ್ರಗಳು ಅದನ್ನು ಕಾಮ ಎಂದು ಕರೆದವು ಮತ್ತು ಅವರು ಕಾಮವನ್ನು ಸ್ವತಃ ಬ್ರಹ್ಮ ಎಂದು ಘೋಷಿಸಿದರು. ಕಾಮವು ಶಕ್ತಿಯಾಗಿ ರೂಪಾಂತರಗೊಂಡರೆ ಅದು ಕೇವಲ ಕಾಮವಾಗಿ ಇರುವುದಿಲ್ಲ. ಬೃಹದಾರಣ್ಯಕ ಉಪನಿಷತ್ತು ಹೇಳುವಂತೆ, ಬಯಕೆ ಇನ್ನು ಮುಂದೆ ಬಯಕೆಯಾಗಿಲ್ಲದಿದ್ದಾಗ ಆತ್ಮವು ತನ್ನನ್ನು ತಾನೇ ಜಾಗೃತಗೊಳಿಸುತ್ತದೆ. ಐಕ್ಯತೆಯು ಕೇವಲ ಭೌತಿಕವಲ್ಲ, ಅದು ಸಂಸ್ಕಾರಗಳು, ಕರ್ಮದ ಮುದ್ರೆಗಳು, ನೆನಪುಗಳು ಮತ್ತು ಶಕ್ತಿಗಳ ಸಭೆ. ದೇಹವು ಕೇವಲ ದ್ವಾರ, ನಿಜವಾದ ಮಿಲನವು ಆತ್ಮದ ಮಟ್ಟದಲ್ಲಿ ನಡೆಯುತ್ತದೆ. ಆದರೆ ಮನುಷ್ಯ ಪ್ರಜ್ಞಾಹೀನನಾಗಿದ್ದರೆ ಮತ್ತು ಅವನು ಆಸೆಯನ್ನು ಪೂರೈಸಲು ಮಾತ್ರ ಬಂದರೆ, ಅವನು ತಿಳಿಯದೆಯೇ ತನ್ನ ಸ್ವಂತ ಶಕ್ತಿಯನ್ನು ಇನ್ನೊಬ್ಬರ ಅಸ್ತವ್ಯಸ್ತ ಶಕ್ತಿಗಳಿಗೆ ಹಸ್ತಾಂತರಿಸುತ್ತಾನೆ. ಯೋಗ ಸೂತ್ರಗಳು ಕಲಿಸುವಂತೆ ಅವಿದ್ಯೆಯೇ ಎಲ್ಲಾ ದುಃಖಗಳು ಬೆಳೆಯುವ ಕ್ಷೇತ್ರವಾಗಿದೆ ಮತ್ತು ಈ ಅಜ್ಞಾನವೂ ಅರಿವಿಲ್ಲದೆ ಸಮೀಪಿಸಿದಾಗ ಲೈಂಗಿಕ ಒಕ್ಕೂಟಕ್ಕೆ ಪ್ರವೇಶಿಸುತ್ತದೆ. ನಿಜವಾದ ಸಂಪರ್ಕವಿಲ್ಲದೆ ಪುರುಷನು ಮಿಲನದಲ್ಲಿ ತೊಡಗಿದಾಗ ಅವನು ದಣಿವು ಮತ್ತು ಖಾಲಿಯಾಗಿ ಹಿಂತಿರುಗುತ್ತಾನೆ. ಈ ಆಯಾಸವು ದೇಹದ್ದಲ್ಲ, ಅದು ಆತ್ಮದ್ದಾಗಿರುತ್ತದೆ. ಏಕೆಂದರೆ ಒಬ್ಬ ಪುರುಷನು ಮಹಿಳೆಯ ಕಣ್ಣುಗಳನ್ನು ನೋಡಿದಾಗ ಮತ್ತು ಅವನು ಪ್ರೀತಿಯನ್ನು ಬಿಟ್ಟು ಕೇವಲ ಆಕೆಯ ಪ್ರತಿಕ್ರಿಯೆಯನ್ನು ಮಾತ್ರ ಹುಡುಕಿದಾಗ ಅವನು ತನ್ನನ್ನು ತಾನು ಕಳೆದುಕೊಳ್ಳುತ್ತಾನೆ. ShivPurana ಹೇಳುತ್ತದೆ, ಮಹಿಳೆಯನ್ನು ನೋಡಿ ವಿರೂಪಕ್ಕೆ ಬೀಳುವವನು ತನ್ನ ಸ್ವಂತ ಶಿವ ಸ್ವಭಾವವನ್ನು ತ್ಯಜಿಸುತ್ತಾನೆ. ಇಲ್ಲಿ ವಿರೂಪ ಎಂದರೆ ಮಹಿಳೆಯ ಶಕ್ತಿ ಮತ್ತು ಆಕೆಯ ಸಾರವನ್ನು ನೋಡದೆ ಕೇವಲ ಆಕೆಯ ದೇಹವನ್ನು ಮಾತ್ರ ನೋಡುವುದು ಎಂದರ್ಥ. ವೀರ್ಯವು ಕೇವಲ ದ್ರವವಲ್ಲ, ಅದು ಓಜಸ್ಸು, ತೇಜಸ್ಸು ಮತ್ತು ಜೀವಶಕ್ತಿಯ ಸಾರ. ಅರ್ಥಹೀನ ಸಂಯೋಗಗಳ ಮೂಲಕ ಅದನ್ನು ಅರಿವಿಲ್ಲದೆ ವ್ಯರ್ಥ ಮಾಡುವವನು ತನ್ನ ಚೈತನ್ಯ, ಉದ್ದೇಶ ಮತ್ತು ಆಂತರಿಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತಾನೆ.
ಗುರು ಚಾಣಕ್ಯರೇ ಹೇಳಿದ್ದಾರೆ, ನಿಮ್ಮ ವೀರ್ಯವನ್ನು ಕಾಪಾಡಿಕೊಳ್ಳಿ, ಏಕೆಂದರೆ ಅದರಲ್ಲಿ ಜೀವ ಮತ್ತು ಶಕ್ತಿ ಇದೆ ಎಂದು. ಮತ್ತು ಒಂದು ಮುಖ್ಯ ವಿಷಯವನ್ನು ನೆನಪಿಡಿ, ಮಹಿಳೆ ಕೇವಲ ದೇಹವಲ್ಲ, ಅವಳು ಶಕ್ತಿ ಮತ್ತು ಪ್ರಕೃತಿಯ ಜೀವಂತ ಪ್ರತಿಬಿಂಬ. ನೀವು ಒಬ್ಬ ಮಹಿಳೆಯನ್ನು ಭೇಟಿಯಾದಾಗ ನೀವು ಸೃಷ್ಟಿಯ ಮುಖವನ್ನೇ ಭೇಟಿಯಾದ ಹಾಗೆ. ಅವಳು ತನ್ನ ಅಸ್ವಸ್ಥತೆ, ನೋವು ಅಥವಾ ಭಾವನಾತ್ಮಕ ವಿಷವನ್ನು ಹೊತ್ತಿದ್ದರೆ ಅದು ಕೂಡ ನಿಮ್ಮ ಶಕ್ತಿ ಕ್ಷೇತ್ರವನ್ನು ಪ್ರವೇಶಿಸುತ್ತದೆ. ತಂತ್ರ ಎಚ್ಚರಿಸಿದಂತೆ ಸಂಗಾತಿಯು ತಾಮಸಿಕವಾಗಿದ್ದಾಗ ಪುರುಷನ ಪ್ರಜ್ಞೆ ಕುಸಿಯುತ್ತದೆ. ಆಗ ಪುರುಷನು ತನಗೆ ತಿಳಿಯದೆ ಪ್ರಕ್ಷುಬ್ಧ, ಉದ್ದೇಶರಹಿತ ಮತ್ತು ದಣಿದವನಾಗಿ ಬಿಡುತ್ತಾನೆ. ನಿಜವಾದ ಐಕ್ಯವೆಂದರೆ ಕೇವಲ ಸಂಭೋಗವಲ್ಲ, ಅದು ಒಂದು ಯಜ್ಞ, ಅದು ಪವಿತ್ರ ಅರ್ಪಣೆ. ಗೀತೆಯಲ್ಲಿ krishna ಬೋಧಿಸಿದ್ದಾನೆ, ಎಲ್ಲಾ ಕ್ರಿಯೆಗಳು ಬ್ರಹ್ಮನಿಂದ ಹುಟ್ಟುತ್ತವೆ. ಕ್ರಿಯೆಯು ಯಜ್ಞವಾದಾಗ ಅದು ಬಂಧಿಸುವುದಿಲ್ಲ. ಅನ್ಯೋನ್ಯತೆಯು ಯಜ್ಞವಾದರೆ ಅದು ಇನ್ನು ಮುಂದೆ ಭ್ರಷ್ಟವಾಗುವುದಿಲ್ಲ, ಅದು ರೂಪಾಂತರಗೊಳ್ಳುತ್ತದೆ. ಆದರೆ ಯಜ್ಞದಲ್ಲಿ ನೀವು ಉಪಸ್ಥಿತಿಯೊಂದಿಗೆ, ಗೌರವದಿಂದ ಮತ್ತು ಅರಿವಿನೊಂದಿಗೆ ದಾನ ಮಾಡಬೇಕು. ಇದು ಬ್ರಹ್ಮಚರ್ಯದ ನಿಜವಾದ ಅರ್ಥ. ಬಯಕೆಯ ಬೆಂಕಿಯನ್ನು ತೆಗೆದುಕೊಂಡು ಅದನ್ನು ಪ್ರೀತಿಯಾಗಿ, ಸೇವೆಯಾಗಿ, ಧ್ಯಾನವಾಗಿ, ಸೃಷ್ಟಿಯಾಗಿ ಪರಿವರ್ತಿಸುವುದು. ಯೋಗ ಪಿತಾಮಹ ಪತಂಜಲಿ ಹೇಳಿದ್ದಾರೆ, ಬ್ರಹ್ಮಚರ್ಯದ ಸ್ಥಾಪನೆಯಿಂದ ಅಪಾರ ಚೈತನ್ಯ ಉಂಟಾಗುತ್ತದೆ. ವಿವಾಹಿತರಾಗಲಿ ಅಥವಾ ಬ್ರಹ್ಮಚಾರಿಗಳಾಗಿರಲಿ, ತತ್ವವು ಒಂದೇ ಆಗಿರುತ್ತದೆ. ನಿಮ್ಮನ್ನು ಪೂರ್ಣಗೊಳಿಸುವ ಪರಿಪೂರ್ಣ ಮಹಿಳೆಗಾಗಿ ಅನಂತವಾಗಿ ಹುಡುಕಬೇಡಿ, ಅದು ಭ್ರಮೆ. ನೀವು ನಿಮ್ಮ ಸ್ವಂತ ಆತ್ಮದೊಂದಿಗೆ ಒಂದಾಗುವವರೆಗೆ ಬೇರೆ ಯಾರೂ ನಿಮ್ಮನ್ನು ಸಂಪೂರ್ಣಗೊಳಿಸಲು ಸಾಧ್ಯವಿಲ್ಲ. ಒಬ್ಬ ಮಹಿಳೆ ನಿಮ್ಮನ್ನು ಪ್ರತಿಬಿಂಬಿಸಬಹುದು, ಆದರೆ ನೀವು ಒಳಗಿನಿಂದ ಮುರಿದು ಹೋಗಿದ್ದರೆ ಪ್ರತಿ ಕನ್ನಡಿಯೂ ಆ ಮುರಿತವನ್ನು ಮಾತ್ರ ಪ್ರತಿಬಿಂಬಿಸುತ್ತದೆ. ಪ್ರತಿಯೊಂದು ಸಂಗಮದ ಕ್ರಿಯೆಯೂ ಒಂದು ಮಾರ್ಗವಾಗಿರುತ್ತದೆ ಅಥವಾ ನಿಮ್ಮನ್ನು ಬಂಧಿಸುವ ಕಾರಾಗೃಹವಾಗಿರುತ್ತದೆ. ಬಯಕೆಯು ಆಟವಲ್ಲ, ಅದು ಶಕ್ತಿಯ ದ್ವಾರ. ಬಯಕೆಯು ಜಾಗೃತವಾಗಿದ್ದರೆ ಅದು ಮುಕ್ತಿಯ ದ್ವಾರವಾಗುತ್ತದೆ. ಬಯಕೆಯು ಕುರುಡಾಗಿದ್ದರೆ ಅದು ನಿಮ್ಮನ್ನು ಜನನ ಮತ್ತು ಪುನರ್ಜನ್ಮದ ಚಕ್ರಗಳಲ್ಲಿ ಬಂಧಿಸುತ್ತದೆ. ಈಗ ಆಯ್ಕೆ ನಿಮ್ಮದು. ನನಗೆ ತಿಳಿದಿರಲಿಲ್ಲ ಎಂದು ನೀವು ಇನ್ನು ಮುಂದೆ ಹೇಳಲು ಸಾಧ್ಯವಿಲ್ಲ. ದೇಹವು ಒಂದು ದ್ವಾರ, ಆತ್ಮವು ಒಂದು ದೇವಾಲಯ, ಬಯಕೆಯು ಬೆಂಕಿ ಮತ್ತು ಸಂಗಮವು ಯಜ್ಞ. ಈಗ ನೀವು ನಿರ್ಧರಿಸಬೇಕು, ನಿಮ್ಮ ಒಂದು ಭಾಗವನ್ನು ಮಾತ್ರ ಹುಡುಕುವವಳಿಗೆ ನೀವು ಮತ್ತೆ ನಿಮ್ಮನ್ನು ಒಪ್ಪಿಸುತ್ತೀರಾ, ಅಥವಾ ನಿಮ್ಮ ಜಾಗೃತ ಪುರುಷತ್ವವನ್ನು ಗೌರವಿಸುವವಳಿಗೆ ಮಾತ್ರ ನಿಮ್ಮನ್ನು ಪ್ರತಿಬಿಂಬಿಸಲು ನೀವು ಅನುಮತಿಸುತ್ತೀರಾ ಎಂದು. ಈ ಮಾತುಗಳು ನಿಮ್ಮ ಆತ್ಮವನ್ನು ಮುಟ್ಟಿದ್ದರೆ ಇದನ್ನು ಎಂದಿಗೂ ಮರೆಯಬೇಡಿ. ಮತ್ತು ಈ ವಿಷಯವು ಕಾಮದಲ್ಲಿ ಕಳೆದುಹೋದ ಇನ್ನಷ್ಟು ಪುರುಷ ಅಥವಾ ಮಹಿಳೆಯನ್ನು ಜಾಗೃತಗೊಳಿಸಬಹುದು ಎಂದು ನೀವು ಭಾವಿಸಿದರೆ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಏಕೆಂದರೆ ಈ ಸತ್ಯವು ಮರೆಯಾಗಿ ಉಳಿಯಲು ಅರ್ಹವಲ್ಲ.
ಮತ್ತು ನೆನಪಿಡಿ, ಈ ಲೈಂಗಿಕ ಶಕ್ತಿಯನ್ನು ಆಧ್ಯಾತ್ಮಿಕ ಶಕ್ತಿಯಾಗಿ ಹೇಗೆ ಪರಿವರ್ತಿಸುವುದು ಎಂಬುದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇವೆ. ಆದ್ದರಿಂದ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.